ಮಂಗಳೂರು, ಉಡುಪಿ, ಕುಂದಾಪುರ ಸೈಡಿಂದ ನೀವೇನಾದರೂ ಮಂತ್ರಾಲಯಕ್ಕೆ ಹೋಗಲಿಕ್ಕೆ ಪ್ಲಾನ್ ಮಾಡ್ತಿದ್ರೆ ನಿಮ್ಗೆ ಈ ವಿಡಿಯೋ ಹೆಲ್ಪ್ ಆಗ್ತದೆ. ಮಂತ್ರಾಲಯಕ್ಕಿರುವ ಬಸ್ಗಳ ಬಗ್ಗೆ ಮಾಹಿತಿ ನೀಡ್ತೇವೆ. ಮೊದಲಿಗೆ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯ ವಿಡಿಯೋಗಳನ್ನ ನಾವು ಅಪ್ಲೋಡ್ ಮಾಡ್ತಾ ಇರ್ತೇವೆ. ಮಂತ್ರಾಲಯ ಎಲ್ಲಿದೆ ಅಂತ ಮೊದಲಿಗೆ ನೋಡೋಣ. ಮಂತ್ರಾಲಯ ಇರೋದು ನೋಡ್ಬೋದಾಗಿದೆ ನೀವು ಮ್ಯಾಪಲ್ಲಿ. ಆಂಧ್ರ ಪ್ರದೇಶದಲ್ಲಿರೋದು ಇದು ಮಂತ್ರಾಲಯ. ಕರ್ನಾಟಕದ ಗಡಿಯಲ್ಲಿರೋದು. ರಾಯಚೂರಿಗೆ ಹತ್ರ ಆಗ್ತದೆ ಮಂತ್ರಾಲಯ. ಕರ್ನಾಟಕ ಮತ್ತೆ ಆಂಧ್ರದ ಗಡಿಯಲ್ಲಿರೋದು ಇದು. ಇಲ್ಲಿಗೆ ಹೋಗುವುದಾದ್ರೆ ಅಲ್ಲಿಗೆ ಹತ್ರದ railway station Mantralaya road railway station ಅಂತಿದೆ. ನಮ್ಗೆ ಗೊತ್ತಿರೋ ಹಾಗೆ ಮಂತ್ರಾಲಯಕ್ಕೆ ಯಾವುದೇ ಟ್ರೈನ್ ಕೂಡ ಮಂಗಳೂರು, ಉಡುಪಿ, ಕುಂದಾಪುರ ಕಡೆಗಳಿಂದ ಇಲ್ಲ. ರೈಲ್ ಏನಾದರೂ ಇದ್ರೆ ನೀವು ಹೋಗ್ಬೋದು. ನಮಗೆ ಗೊತ್ತಿರೋ ಹಾಗೆ ಯಾವುದೇ ರೈಲ್ ಕೂಡ ಅಲ್ಲಿಗೆ ಇಲ್ಲ. ಈ ಕಡೆ ಹಾಸನದಿಂದ ಆದ್ರೆ ರೈಲ್ ಇದೆ. ಈ ಕಡೆ ಹಾಸನ ಕಡೆಯಿಂದ ಆದ್ರೆ ರೈಲ್ ಇದೆ. ಹಾಸನದಿಂದ ಆದ್ರೆ ಪ್ರತಿದಿನ ಟ್ರೈನ್ ಇದೆ. ಈ ಕಡೆ ಮಂಗಳೂರು, ಉಡುಪಿ, ಕುಂದಾಪುರ ಕಡೆಯಿಂದ ಯಾವುದೇ ರೈಲು ಕೂಡ ಮಂತ್ರಾಲಯಕ್ಕೆ ಇಲ್ಲ. ಹಾಗಾಗಿ ನೀವು ರೈಲ ಮೂಲಕ ಇಲ್ಲಿ ಹೋಗ್ಲಿಕ್ಕೆ ಆಗೋದಿಲ್ಲ. ಇನ್ನು ಬಸ್ ಮೂಲಕ ಹೇಗೆ ಹೋಗುದಂತ ನೋಡೋದಾದ್ರೆ KSRTC ಅವರ ಬಸ್ ಕೂಡ ಇದೆ. ಸದ್ಯಕ್ಕೆ ಎರಡು ಗವರ್ಮೆಂಟ್ ಬಸ್ಗಳು ನಮಗೆ ಆನ್ಲೈನ್ ಅಲ್ಲಿ ಬುಕಿಂಗ್ ಇದೆ. ಆ ಎರಡು ಬಸ್ಗಳ ಬಗ್ಗೆ ಮಾತ್ರ ಈ ವಿಡಿಯೋದಲ್ಲಿ ನಾವು ನಿಮಗೆ ಮಾಹಿತಿ ನೀಡ್ತಾ ಇದ್ದೇವೆ. ಸದ್ಯಕ್ಕೆ ನಾವು ಚೆಕ್ ಮಾಡಿದಾಗ ಎರಡು ಬಸ್ ಇದೆ. ಒಂದು ಐರಾವತ ಬಸ್, ಇನ್ನೊಂದು ನಾನ್ AC sleeper bus ಇದೆ. ನಾವೀಗ ಮೊದಲಿಗೆ ಐರಾವತ ಬಸ್ನ ಸಮಯ ಮತ್ತೆ ಅದರ ಟಿಕೆಟ್ ದರದ ಬಗ್ಗೆ ನೋಡೋಣ. ಸಂಜೆ 6 ಗಂಟೆಗೆ ಮಂಗಳೂರಿಂದ ಹೊರಡುತ್ತೆ. ಉಡುಪಿನ 7 ಗಂಟೆಗೆ ಬಂದು ತಲುಪ್ತದೆ ರಾತ್ರಿ. ಕುಂದಾಪುರವನ್ನ ರಾತ್ರಿ 7:45ಕ್ಕೆ ಬಂದು ತಲುಪ್ತದೆ. ಈ ಬಸ್ನ ಸ್ಟಾಪ್ ಎಲ್ಲೆಲ್ಲ ಇದೆ ಅನ್ನೋದನ್ನ ನಾವಿಲ್ಲಿ ಕೊಟ್ಟಿದ್ದೇವೆ. ಮಂಗಳೂರು, ಸುರತ್ಕಲ್, ಮುಲ್ಕಿ, ಪಡುಬಿದ್ರಿ, ಉಡುಪಿ, ಬ್ರಹ್ಮಾವರ, ಕುಂದಾಪುರ, ಸಿದ್ದಾಪುರ, ತೀರ್ಥಹಳ್ಳಿ, ಶಿವಮೊಗ್ಗ, ಚಿತ್ರದುರ್ಗ, ಚಳ್ಳಕೆರೆ, ಬಳ್ಳಾರಿ ಹೀಗೆ ಮಂತ್ರಾಲಯವನ್ನು ಹೋಗಿ ತಲುಪ್ತದೆ. ಬೆಳಿಗ್ಗೆ 6:30ಕ್ಕೆ ಹೋಗಿ ಇದು ಮಂತ್ರಾಲಯವನ್ನು ತಲುಪ್ತದೆ. ಟಿಕೆಟಿಗೆ ಎಷ್ಟಾಗ್ತದೆ ಅಂತ ನೋಡೋದಾದ್ರೆ ಮಂಗಳೂರಿಂದ ನೀವು ಡೈರೆಕ್ಟ್ ಮಂತ್ರಾಲಯಕ್ಕೆ ಹೋಗೋದಾದ್ರೆ 1275 ಆಗ್ತದೆ. ಅದೇ ಉಡುಪಿಯಿಂದ ಹೋಗ್ತಾ ಇದ್ರೆ 1216 ಆಗ್ತದೆ. 1102 ರೂಪಾಯಿ ಆಗ್ತದೆ ಕುಂದಾಪುರದಿಂದ ಆದ್ರೆ. ಈ ಬಸ್ ಅಲ್ಲದೆ ಇನ್ನೊಂದು ಬಸ್ ಕೂಡ ಇದೆ, ನಾನ್ AC sleeper bus ಇದೆ. ಇದು ಮಂಗಳೂರಿಂದ ಮಧ್ಯಾಹ್ನ 3 ಗಂಟೆ 31 ನಿಮಿಷಕ್ಕೆ ಹೊರಡ್ತದೆ. ಮಧ್ಯಾಹ್ನ 3 ಗಂಟೆ 41 ನಿಮಿಷಕ್ಕೆ ಹೊರಡ್ತದೆ. ಮಂಗಳೂರು, ಉಡುಪಿ, ಕುಂದಾಪುರ ಅಲ್ಲದೆ ಬೇರೆ ಯಾವ್ದೆಲ್ಲ ಸ್ಟಾಪ್ ಇದೆ ಅನ್ನೋದನ್ನ ಕೊಟ್ಟಿದ್ದೇವೆ ಇಲ್ಲಿ. ಮಂಗಳೂರು, ಸುರತ್ಕಲ್, ಮುಲ್ಕಿ, ಪಡುಬಿದ್ರಿ. ಉಡುಪಿಗೆ ಬರುವಾಗ ಸಂಜೆ 4 ಗಂಟೆ 35 ನಿಮಿಷ ಆಗಿರ್ತದೆ. ಮುಂದೆ ಬ್ರಹ್ಮಾವರ ಆಗಿ ಕುಂದಾಪುರಕ್ಕೆ ಹೋಗುವಾಗ ಸಂಜೆ 5 ಗಂಟೆ 45 ನಿಮಿಷ ಆಗಿರ್ತದೆ. ಇದೇ ರೀತಿಯಲ್ಲಿ ಮುಂದೆ ಹಾಲಾಡಿ, ಶಂಕರನಾರಾಯಣ, ಸಿದ್ದಾಪುರ, ತೀರ್ಥಹಳ್ಳಿ ಹೀಗೆ ಶಿವಮೊಗ್ಗ ಆಗಿ ಹೀಗೆ ಇದು ಮಂತ್ರಾಲಯಕ್ಕೆ ಹೋಗ್ತದೆ. ಮಂತ್ರಾಲಯವನ್ನು ಹೋಗಿ ತಲುಪುವಾಗ ಬೆಳಿಗ್ಗೆ 6:30 ಆಗಿರ್ತದೆ. ಮಂಗಳೂರಿಂದ ಮಧ್ಯಾಹ್ನ 3 ಗಂಟೆ 30 ನಿಮಿಷಕ್ಕೆ ಹೊರಟು ಬೆಳಿಗ್ಗೆ 6:30ಕ್ಕೆ ಹೋಗಿ ಇದು ಮಂತ್ರಾಲಯವನ್ನು ತಲುಪ್ತದೆ. ಇದು ನಾನ್ AC sleeper bus ಆಗಿದೆ. ಇದರ ಟಿಕೆಟ್ ದರ ಇಲ್ಲಿ ಕೊಟ್ಟಿದ್ದೇವೆ ನೋಡಿ. 1258 ರೂಪಾಯಿ ಆಗ್ತದೆ ಮಂಗಳೂರಿಂದ ಹೋಗೋದಾದ್ರೆ. ಉಡುಪಿಯಿಂದ ಆದ್ರೆ 1230 ರೂಪಾಯಿ ಆಗ್ತದೆ. ಅದೇ ಕುಂದಾಪುರದಿಂದ ಹೋಗೋದಾದ್ರೆ 1201 ರೂಪಾಯಿ ಆಗ್ತದೆ. ಈ ರೀತಿಯಲ್ಲಿ ಇದರ ಟಿಕೆಟ್ ದರ ಇದೆ. ನಾವೀಗ ವಿಡಿಯೋ ಮಾಡೋ ಸಮಯದಲ್ಲಿ ಎರಡೇ ಬಸ್ಗಳಿದ್ದಾವೆ. ಆನ್ಲೈನ್ ಅಲ್ಲಿ ಟಿಕೆಟ್ ಬುಕಿಂಗ್ ಇದೆ, ಎರಡೇ ಬಸ್ಗಳಿರೋದು. ಬೇರೆ ಬಸ್ ಯಾವುದು ಕೂಡ ಆನ್ಲೈನ್ ಅಲ್ಲಿ ಟಿಕೆಟ್ ಬುಕಿಂಗ್ ಇಲ್ಲ. ಈ ವಿಡಿಯೋ ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ. ಮಂತ್ರಾಲಯಕ್ಕೆ ಹೋಗ್ಲಿಕ್ಕೆ ಪ್ಲಾನ್ ಮಾಡೋರಿದ್ರೆ ಅವ್ರಿಗೆ ಕೂಡ ಸಹಾಯ ಆಗ್ತದೆ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.